ನಮಸ್ಕಾರ, ವಿಕಾಸ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಸಹೋದರರ ಆಸ್ತಿ ಜಗಳದಲ್ಲಿ ಅಡ್ಡ ಬಂದ ತಾಯಿಯ ಕೊಲೆ. ಜಕ್ಕೇರುಮಡು ತಾಂಡಾದ ನಿವಾಸಿ ನಲವತ್ತಾರು ವರ್ಷದ ಚಂದವ್ವ ಗಂಡ ಭೀಮಪ್ಪ ಕೊಲೆಯಾದ ದುರ್ದೈವಿ. ಮಸ್ಕಿ ತಾಲೂಕಿನ ಜಕ್ಕೆರುಮಡು ತಾಂಡಾದಲ್ಲಿ ಸೋಮವಾರ ಜರುಗಿದ ಈ ಘಟನೆ ನಾಗರಿಕ ಸಮಾಜವನ್ನು ಬೆಚ್ಚಿ ಬೀಳಿಸಿದೆ. ಸಂತೋಷ ಮತ್ತು ಕುಮಾರ ಎಂಬ ಇಬ್ಬರು ಸಹೋದರರ ಮಧ್ಯೆ ಮೂರು ಎಕರೆ ಜಮೀನುದಲ್ಲಿ ಪಾಲು ಕೊಡುವ ಕುರಿತು ಮೊದಲು ಜಗಳ ಶುರುವಾಗಿದೆ. ಕುಡಿದ ನಶೆಯಲ್ಲಿದ್ದ ಇಬ್ಬರು ಅಣ್ಣತಮ್ಮಂದಿರು ಜಗಳ ಮಾಡುವುದನ್ನು ತಡೆಯಲು ಇವರ ತಾಯಿ ಚಂದವ್ವ ಪ್ರಯತ್ನಿಸಿದ್ದಾಳೆ. ಆದರೂ ಆಸ್ತಿ ವಿಚಾರವಾಗಿ ನಡೆದ ಜಗಳ ತಾಯಿಯ ಮೇಲೆ ತಿರುಗಿದೆ. ಈ ವೇಳೆ ಜಗಳದಲ್ಲಿ ಅಡ್ಡ ಬಂದ ತಾಯಿಯನ್ನು ಕಿರಿಮಗ ಕುಮಾರ ಎನ್ನುವಾತ ತಾಯಿ ಚಂದವ್ವಳನ್ನು ನೂಕಿದ್ದಾನೆ. ನೂಕಿದ ರಭಸಕ್ಕೆ ಗೋಡೆ ಬಡಿದು ಪ್ರಜ್ಞೆ ತಪ್ಪಿದ್ದ ತನ್ನ ತಾಯಿಯನ್ನು ಮನೆಯಿಂದ ಹೊರ ಎಳೆದು ತಂದು ಅಂಗಳದಲ್ಲಿದ್ದ ಕಲ್ಲಿನಿಂದ ಕುಮಾರ ಎನ್ನುವಾತ ಜಜ್ಜಿದ್ದಾನೆ. ಇದರಿಂದ ತೀವ್ರ ರಕ್ತಸ್ರಾವದೊಂದಿಗೆ ಚಂದವ್ವ ಎನ್ನುವಾಕೆ ಸ್ಥಳದಲ್ಲಿಯೇ ಸಾವಿಗೀಡಾಗಿದ್ದಾಳೆ ಎಂದು ಲಿಂಗಸುಗೂರು ತಾಲೂಕಿನ ಮುದಗಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಘಟನಾ ಸ್ಥಳಕ್ಕೆ ರಾಯಚೂರು ಪೊಲೀಸ್ ವರಿಷ್ಠಾಧಿಕಾರಿ ಅರುಣಾಂಶು ಗಿರಿವರು ಭೇಟಿ ನೀಡಿ ತನಿಖೆ ನಡೆಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೊಲೆ ಆರೋಪಿ ಮೂವತ್ತೆರಡು ವರ್ಷದ ಕುಮಾರ ತಂದೆ ಭೀಮಪ್ಪ ಎನ್ನುವಾತನನ್ನು ಪೊಲೀಸರು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. Bureau report, Vikas News Kannada.
ಈಗ ಇವರು ಇಬ್ಬರು ಕೂಡಿಕೆ ಹಾಕಿ ಹೋಗಿ ಇದು ಮಾಡ್ತಾರೆ.
ಹೌದು, ಹೌದು, ಹೌದು. ಹೌದು.
ಅವಾಗ ಮಾಡಿಕೆ ನಿಮ್ಗೆ
ಹೋಗಿ ಅವರು ಡಾಕ್ಟ್ರು ಕಂಟಿನ್ಯೂ ಮಾಡಿ ಅವ್ರು ಏನು ಆತು ರೆಡಿ ಅಂತಾರೆ ಅವರು.
ಕಂಟಿನ್ಯೂ ಆತು. ಸರ್ಕಾರ ಸಾಬ್ರು ಅವರು.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ವಿಕಾಸ್ ನ್ಯೂಸ್ ಕನ್ನಡ.